Dharmasthala ದ ಅಸ್ಥಿಪಂಜರ ಈ ಆರೋಪ ಪ್ರತ್ಯಾರೋಪ SIT ತನಿಖೆ ಮತ್ತಷ್ಟು ಮಗದಷ್ಟು ಗೊಂದಲಗಳಿಗೆ ಕಾರಣ ಆಗ್ತಿದೆಯಾ ಅನ್ನೋ ಪ್ರಶ್ನೆ ಕಾಡುತ್ತೆ. SIT ಕೂಡ ಈ ಗೊಂದಲ ಶುರುವಾಗಿದೆ, ತಲೆನೋವು ಶುರುವಾಗಿದೆ ಅಂತ. ಯಾಕಂದ್ರೆ SITಗೆ ಸರಣಿ ದೂರುಗಳು ಬಂದಿವೆ, ಇದು ಫುಲ್ ಕನ್ಫ್ಯೂಸ್ ಕ್ರಿಯೇಟ್ ಮಾಡಿದೆ. ಹೌದು, Dharmasthala ಪ್ರಕರಣ ಸಂಬಂಧ ಇಲ್ಲಿಯವರೆಗೆ 30ಕ್ಕೂ ಹೆಚ್ಚು ದೂರುಗಳು ದಾಖಲಾಗಿವೆ. ಅವುಗಳಲ್ಲಿ ಹರ ದೂರುಗಳ ಸಮಗ್ರ ತನಿಖೆಗೆ SIT ಮುಂದಾಗಿದೆ. ಅವುಗಳಲ್ಲಿ ನಾಪತ್ತೆ ಪ್ರಕರಣಗಳು, ಅಸಹಜ ಸಾವುಗಳು, ಶಂಕಿತ ಕೊಲೆ ಪ್ರಕರಣಗಳು, ಮೃತದೇಹಗಳನ್ನು ಅಕ್ರಮವಾಗಿ ವಿಲೇವಾರಿ ಮಾಡಿರುವ ಆರೋಪ ಕೇಳಿಬಂದಿದೆ. ಗ್ರಾಮ ಪಂಚಾಯಿತಿ ಹಾಗೂ ಪೊಲೀಸರು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡಿದ್ದಾರೆಂದು ಹಲವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. Dharmasthala ಕ್ಷೇತ್ರದ ಹೆಸರು ಕೆಡಿಸಲು ಸಂಚು ರೂಪಿಸಲಾಗಿದೆ, ಇದಕ್ಕೆ ವಿದೇಶಗಳಿಂದ ಫಂಡಿಂಗ್ ಮಾಡಲಾಗಿದೆ ಅಂತ ಇನ್ನು ಕೆಲವರು ದೂರು ನೀಡಿದ್ದಾರೆ. ಪ್ರಕರಣದ ತನಿಖಾ ಪ್ರಗತಿ ಹಾಗೂ ಸಲ್ಲಿಕೆಯಾಗಿರುವ ದೂರುಗಳ ವಿಲೇವಾರಿ ಕುರಿತು SIT ಮುಖ್ಯಸ್ಥ ಪ್ರಣವ್ ಮೋಹಂತಿ ಸೆಪ್ಟೆಂಬರ್ 14ರಂದು ಅಧಿಕಾರಿಗಳ ಜೊತೆ ಸುದೀರ್ಘ ಸಭೆ ನಡೆಸಿದ್ದಾರೆ. ಎಸ್ಪಿಗಳಾದ ಜಿತೇಂದ್ರ ಕುಮಾರ್, ದಯಾಮ, CA Simon ಸೇರಿದಂತೆ ಹಲವು ಅಧಿಕಾರಿಗಳು ಈ ಸಭೆಯಲ್ಲಿ ಭಾಗಿಯಾಗಿದ್ದರು. ಕೆಲ ದೂರುಗಳ ಬಗ್ಗೆ ಈಗಾಗಲೇ ತನಿಖಾಧಿಕಾರಿಗಳು ಪ್ರಾಥಮಿಕ ಮಾಹಿತಿ ಕಲೆ ಹಾಕಿದ್ದಾರೆ. ಅವುಗಳಲ್ಲಿ ತನಿಖೆಗೆ ಯೋಗ್ಯವಾದ ದೂರುಗಳು ಯಾವುವು, ಯಾವ ದೂರುಗಳಿಗೆ ಸಮಗ್ರ ತನಿಖೆಯ ಅಗತ್ಯವಿದೆ, ಯಾವ ದೂರುಗಳನ್ನು ಮುಕ್ತಾಯಗೊಳಿಸಬಹುದು ಎಂಬ ಬಗ್ಗೆ ಚರ್ಚಿಸಲಾಗಿದೆ. ಮೋಹಂತಿ ಅವರ ಮಹತ್ವದ ಸಭೆಯಲ್ಲಿ ತನಿಖೆಯ ಅಂತಿಮ ವರದಿ ಬಗ್ಗೆಯೂ ಚರ್ಚಿಸಲಾಗಿದೆ. ತನಿಖೆಯ ವೇಗ ಹೆಚ್ಚಿಸಿ ಎಲ್ಲ ಆಯಾಮಗಳಲ್ಲೂ ತನಿಖೆ ಮಾಡಿ ಶೀಘ್ರವೇ ತನಿಖೆ ಪೂರ್ಣಗೊಳಿಸುವಂತೆ ಅಧಿಕಾರಿಗಳಿಗೆ ಮೋಹಂತಿ ಸೂಚಿಸಿದ್ದಾರೆ. ಜೊತೆಗೆ ಬುರುಡೆ ಬಗ್ಗೆ Soujanya ಮಾವ Vittal Gowda ಹೇಳಿಕೆ ಗಂಭೀರ ಸ್ವರೂಪ ಪಡೆದುಕೊಂಡಿದೆ. ಚಿನ್ನಯ್ಯ ಮಾದರಿಯಲ್ಲೇ Vittal Gowda ಹೇಳಿಕೆ ಕೊಡ್ತಿದ್ದಾರೆ. ಹೀಗಾಗಿ ಬಂಗ್ಲಗುಡ್ಡದಲ್ಲಿ ಉತ್ಖನನ ನಡೆಸಬೇಕಾ ಬೇಡವಾ ಎಂಬ ಬಗ್ಗೆಯೂ ಸುದೀರ್ಘವಾಗಿ ಸಮಾಲೋಚನೆ ನಡೆಸಲಾಗಿದೆಯಂತೆ. ಎಸ್, ಈ ಥರದ ಗೊಂದಲ ಗದ್ದಲ ಇನ್ನೂ ಎಷ್ಟು ದಿನ ನಡೆಯುತ್ತೋ ಗೊತ್ತಿಲ್ಲ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಅಭಿಷೇಕ್, ಏನಾಗ್ತಿದೆ Dharmasthala ದಲ್ಲಿ? Dharmasthala ದ ಈ ಒಂದು ತನಿಖೆ ವಿಷಯದಲ್ಲಿ SIT ಯಾವ ನಡೆಯನ್ನು ಅನುಸರಿಸುತ್ತೆ ಅಂತ ಅನ್ಸುತ್ತೆ? ಏನಿದೆ ಅಪ್ಡೇಟ್ಸ್?
ಎಸ್, ಹೌದು ಶಿವ ಸರ್, ಈಗಾಗಲೇ ಏನು Dharmasthala ದಲ್ಲಿ ಸಾವಿರಾರು ಹೆಣಗಳನ್ನ ಹೂತಿಡ್ಲಾಗಿದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ದೂರುಗಳು ಬಂದಿತ್ತು. ಅನಾಮಿಕ ವ್ಯಕ್ತಿ ಅಂತೇಳಿ ಕರೆಸ್ಕೊಳ್ಳುವಂತಹ ಚಿನ್ನಯ್ಯ ಒಂದಷ್ಟು ದೂರುಗಳನ್ನ ಕೊಟ್ಟಿದ್ರು. ಹಾಗೆ ಅಲ್ಲಿ ಶೋಧ ಕಾರ್ಯಕ್ಕೂ ಕೂಡ ಸಹಕಾರವನ್ನ ಮಾಡಿದ್ರು. ಇದೀಗ Vittal Gowda ಅನ್ನುವಂತಹ ವ್ಯಕ್ತಿ ಮತ್ತೊಂದು ರೀತಿಯಾದಂತಹ ಸ್ಟೇಟ್ಮೆಂಟ್ ಕೊಡ್ತಿರುವಂತದ್ದು. Soujanya ಮಾವ Vittal ಗೌಡರ ಒಂದು ಹೇಳಿಕೆ ಈಗ ಮತ್ತಷ್ಟು ಅನುಮಾನ ಮತ್ತೆ ಕುತೂಹಲನ ಮೂಡಿಸಿದೆ ಅಂತಾನೆ ಹೇಳ್ಬೋದು. ಈಗಾಗಲೇ SIT ತನಿಖೆ ಒಂದ್ ರೀತಿಯಾಗಿ ಮತ್ತಷ್ಟು ಆಕ್ಟಿವ್ ಆಗಿದೆ ಅಂತಾನೆ ಹೇಳ್ಬೋದು. ಈಗಾಗಲೇ ಚಿನ್ನಯ್ಯ ಹೇಳಿದಂತಹ ಕೆಲವೊಂದು ಕುರುಹುಗಳು ಅಲ್ಲಿ ಸಿಗ್ಲಿಲ್ಲ ಅನ್ನುವಂತಹ ಮತ್ತಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಆದ್ರೆ ಇದರ ಬೆನ್ನಲ್ಲೇ ಈಗ Vittal Gowda ಅವರ ಹೇಳಿಕೆ, ಒಂದು ಸ್ಟೇಟ್ಮೆಂಟ್, ಒಂದು ವಿಡಿಯೋ ವೈರಲ್ ಆಗಿತ್ತು. ಅದಾದ ನಂತರದಲ್ಲಿ ಮತ್ತೆ Dharmasthala ದಲ್ಲಿ SIT ಅಧಿಕಾರಿಗಳು ಆಕ್ಟಿವ್ ಆದ್ರ ಅಥವಾ ಶೋಧ ಕಾರ್ಯ ಮತ್ತೆ ಪ್ರಾರಂಭ ಮಾಡ್ತಾರಾ ಅನ್ನುವಂತಹ ವಿಚಾರ ಈಗ ಸದ್ಯ ಮುನ್ನೆಲೆಗೆ ಬಂದಿರುವಂತದ್ದು. ಒಂದು ಕಡೆ Soujanya ಕೇಸಿಗೆ ಸಾವಿಗೆ ನ್ಯಾಯ ಸಿಗ್ಲಿಲ್ಲ ಅನ್ನುವಂತಹ ಆ ಕೊರಗು ನೋವು ಅವರ ಕುಟುಂಬಸ್ಥರಿಗಾದ್ರೆ, ಮತ್ತೊಂದು ಕಡೆ Dharmasthala ದಲ್ಲಿ ಒಂದಷ್ಟು ಹೆಣಗಳನ್ನ ಹೂತಿಡ್ಲಾಗಿದೆ ಅನ್ನುವಂತಹ ಆರೋಪದಡಿ ಈಗ ತನಿಖೆಯನ್ನ ಮಾಡ್ತಿರುವಂತದ್ದು. ಈಗಾಗ್ಲೇ ಏನು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸದ್ದನ್ನ ಮಾಡಿರುವಂತದ್ದು, ಒಂದಷ್ಟು ಯೂಟ್ಯೂಬ್ಗಳಲ್ಲೂ ಕೂಡ ಯೂಟ್ಯೂಬರಿಗೂ ಕೂಡ ನೋಟಿಸ್ ಅನ್ನ ಕೊಡಲಾಗಿತ್ತು. ಆದ್ರೆ ಈಗ ಮತ್ತೆ ಚಿನ್ನಯ್ಯನ ನಂತರ ಈಗ ವಿಠಲ್ ಗೌಡ ಅವರ ಹೇಳಿಕೆ ಮತ್ತಷ್ಟು ಕುತೂಹಲ ಮೂಡಿಸಿದಂತೆನೆ ಹೇಳ್ಬೋದು. ಮತ್ತೆ Dharmasthala ದಲ್ಲಿ SIT ಅಧಿಕಾರಿಗಳು Dharmasthala ದ ಸ್ನಾನಘಟ್ಟ ಆಗಿರ್ಬೋದು ಅಥವಾ ಅಲ್ಲಿರುವಂತಹ ಅರಣ್ಯ ಪ್ರದೇಶದಲ್ಲಿ ಮತ್ತೆ ಶೋಧ ಕಾರ್ಯವನ್ನ ಮಾಡ್ತಾರಾ ಅಥವಾ ಗುಂಡಿಗಳನ್ನ ಅಗಿತಾರಾ, ಇನ್ನಷ್ಟು ಹೆಣಗಳನ್ನ ಹೂತಿಡ್ ಆಗಿದ್ಯಾ, ನಿಜವಾಗಿ ಅಸ್ಥಿ ಪಂಜರ ಸಿಗುತ್ತಾ ಅನ್ನುವಂತಹ ಕುತೂಹಲ ಎಲ್ರಿಗಿರುವಂತದ್ದು. ಈಗಾಗಲೇ Dharmasthala ಕೇಸಿಗೆ ಸಂಬಂಧಪಟ್ಟಾಗೆ ರಾಜ್ಯ ಮಾತ್ರ ಅಲ್ಲ, ದೇಶ ಮಾತ್ರ ಅಲ್ಲ, ವಿದೇಶದಲ್ಲೂ ಕೂಡ ಸದ್ದನ್ನ ಮಾಡಿತ್ತು. ಅಂದ ಹಾಗೆ ಕೆಲವು ದಿನಗಳ ಹಿಂದೆಯಷ್ಟೇ ಚಿನ್ನಯ್ಯ ಏನೋ ಬುರುಡೆಗಳಿತ್ತು ಅಥವಾ ಇಲ್ಲಿ ಸಾಕ್ಷಿ ಆಧಾರಗಳಿದೆ, ನಾ ತೋರಿಸ್ತೀನಿ ಅನ್ನುವಂತಹ ಮಾಹಿತಿ ಇತ್ತು. ಆದ್ರೆ ಕೆಲವೊಂದು ಮಾಹಿತಿಯ ಪ್ರಕಾರ ಅಧಿಕೃತವಾಗಿ ಎಲ್ಲೂ ಕೂಡ SIT ಅಧಿಕಾರಿಗಳು ಪತ್ರಿಕಾಗೋಷ್ಠಿ ಮಾಡುವಂಥದ್ದು ಅಥವಾ ಯಾವುದೇ ಅಧಿಕೃತವಾದಂತಹ ಮಾಹಿತಿ ಇನ್ನೂ ಕೂಡ ಬಿಟ್ಟಿಲ್ಲ. ಆದ್ರೆ ಮೇಲ್ನೋಟಕ್ಕೆ ಅಲ್ಲಿ ಕುರುಹುಗಳು ಇಲ್ಲ ಅನ್ನುವಂಥ ರೀತಿಯಲ್ಲಿ ಬಿಂಬಿಸಲಾಗಿತ್ತು ಅಥವಾ Dharmasthala ದ ವಿರುದ್ಧ ಏನು ಷಡ್ಯಂತರ ಅಪಪ್ರಚಾರ ಮಾಡ್ತಿದ್ರು ಅಂತ ಹೇಳಿ ಒಂದಷ್ಟು ಹಿಂದೂ ಕಾರ್ಯಕರ್ತರು ಹಾಗೆ ಬಿಜೆಪಿಯ ನಾಯಕರು ಕೂಡ ಪಾದಯಾತ್ರೆಯನ್ನು ಕೂಡ ಹೋಗಿದ್ರು, JDS ನ ಮುಖಂಡರು ಕೂಡ ಪಾದಯಾತ್ರೆಯನ್ನ ಹೋಗಿದ್ರು. ಅದಾದ ನಂತರದಲ್ಲಿ ಒಂದ್ ರೀತಿಯಾಗಿ Dharmasthala ದ ಕೇಸ್ ತಣ್ಣಗಾಗಿತ್ತು. ಈಗ ಮತ್ತೆ ವಿಠಲ್ ಗೌಡ ಅವರ ಹೇಳಿಕೆ ವಿಡಿಯೋ ನಂತರದಲ್ಲಿ ಆಕ್ಟಿವ್ ಆಗ್ತಾರಾ SIT ಅಧಿಕಾರಿಗಳು, ಯಾವ ರೀತಿಯಾಗಿ ಕಾರ್ಯಾಚರಣೆ ಮಾಡ್ತಾರೆ ಅಥವಾ Dharmasthala ದಲ್ಲಿ ಮತ್ತೆ ಶೋಧ ಕಾರ್ಯ ಪ್ರಾರಂಭ ಆಗುತ್ತಾ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ ಶಿವ್ ಸರ್. ಈಗ ಸದ್ಯ ಚಿನ್ನಯ್ಯನ ನಂತರ ವಿಠಲ್ ಗೌಡ ಅವರ ಸರದಿ ಅಂತಾನೆ ಹೇಳ್ಬೋದು. ಹಾಗೆ ಮತ್ತಷ್ಟು SIT ಅಧಿಕಾರಿಗಳಿಗೆ ದೂರುಗಳು ಬರ್ತಿರುವಂತದ್ದು ಅಥವಾ ಪ್ರತ್ಯಕ್ಷದರ್ಶಿಗಳು ನಾವು ನೋಡಿದೀವಿ ಅಲ್ಲಿ ಒಂದಷ್ಟು ಅನಾಚಾರಗಳು ಅಥವಾ ಅತ್ಯಾಚಾರಗಳು ಅಥವಾ ಸಾವು ನೋವುಗಳು ಆಗಿದೆ ಅನ್ನೋ ರೀತಿಯಲ್ಲಿ ಆರೋಪಗಳು ದೂರುಗಳು ಬರ್ತಿರುವಂತದ್ದು. ಸದ್ಯ ವಿಠಲ್ ಗೌಡ ಅವರ ಹೇಳಿಕೆ ದೂರಿನ ನಂತರದಲ್ಲಿ ಸರ್ಕಾರ ಹಾಗೆ ಸರ್ಕಾರ ನಿಯೋಜನೆ ಮಾಡಿರುವಂತಹ SIT ಅಧಿಕಾರಿಗಳು ಯಾವ ರೀತಿಯಾಗಿ Dharmasthala ಕೇಸ್ನಲ್ಲಿ ತನಿಖೆಯನ್ನ ಮಾಡ್ತಾರೆ, ಶೋಧ ಕಾರ್ಯವನ್ನ ಮಾಡ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ ಶಿವ್ ಸರ್.
ವೇಟ್ ಲಾಸ್ ಸಲುವಾಗಿ ನನ್ ಭಾಳ ಜನ ಕೇಳಿದ್ರು. ಫಸ್ಟ್ ನಾನು ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದೆ. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ Karnataka ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.